ಓ ಮೈ ಗಾಡ್, ಇಲ್ಲಿ ನೋಡಿ ಗೈಸ್ ಎಷ್ಟಿದೆ ಅಂತ. ಮುದ್ದೆ, ಬಸ್ಸಾರು, ಪಲ್ಯ, ಯಾಮಿ ಯಾಮಿ. ಬಟ್ ಊರಬ್ಬ ಮಾಡೋದೇ ಡೌಟಲ್ಲಿದೆ ಗೈಸ್. ಬಟ್ ನಾವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. Hello guys, welcome back to my channel Dee vlogs Kannada. ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈಗ ಅಡುಗೆ ಮಾಡ್ತಾಯಿದ್ದೀನಿ, ಓಕೆನಾ? ಅದಕ್ಕೆ ಇನ್ನೊಂದು ವಿಷಲ್ ಕೂಗಬೇಕು. ಸೊ ವಾಟರ್ಮೆಲನ್ ತಿನ್ಕೊಂಡು ಹಾಗೆ ಅಡುಗೆ ಮಾಡ್ತಾಯಿದ್ದೆ. ಇವತ್ತು ಬಸ್ಸಾರು. ನಮ್ಮನೇಲಿ ಒಬ್ಬೊಬ್ಬರು ಉಪ್ಸಾರು ಅಂತ ಮಾಡ್ತಾರೆ, ನಮ್ಮನೇಲಿ ಬಸ್ಸಾರು ಅಂತ ಮಾಡ್ತೀವಿ. ಅದಕ್ಕೆ ಅದಕ್ಕೆ ಮೆಣಸು ಏನೂ ಇಡಲ್ಲ, ಬರೀ ಸಾಂಬಾರು ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಇನ್ನೇನು ಹಾಕ್ತೀವಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ಮಾಡ್ತೀವಿ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತಾಯಿದ್ದೀನಿ. Let's do. ಮುದ್ದೆ, ಬಸ್ಸಾರು, ಪಲ್ಯ, ಯಾಮಿ ಯಾಮಿ.
ಒಂದು ಸಾವಿರ ರೂಪಾಯಿ.
ಹೆಂಗೈತೆ ಸಾರು?
ಚೆನ್ನಾಗಿದೆ.
ನೋಡಿ ಗೈಸ್, ನಮ್ಮ ಮಮ್ಮಿಗೆ ನಾನಂದ್ರೆ ಎಷ್ಟು ಪ್ರೀತಿ. ಈ ದೆವ್ವ ನೋಡಿ, ನಮ್ಮ ಅಜ್ಜಿ.
ಹಾಂ.
ಸೊ ಗೈಸ್, ವಿಡಿಯೋನ ಪ್ರಾಪರಾಗಿ ಮಾಡೋಕ್ಕಾಗ್ತಾಯಿಲ್ಲ. ಸೊ ಟ್ರೈ ಮಾಡ್ತಾಯಿದ್ದೀನಿ ಮಾಡೋಕ್ಕೆ. ನಾಳೆ ನಮ್ಮ ಅತ್ತೆ ಮನೇಲಿ ಊರಬ್ಬ ಇದೆ, ಇನ್ the sense ಊರಲ್ಲಿ ಊರಬ್ಬ ಇದೆ. ಸೊ ಅದಕ್ಕಾಗಿ ಹೋಗಬೇಕು. ಈ ಡ್ರೆಸ್ನ ಆಲ್ರೆಡಿ ನೀವು ನೋಡಿರ್ತೀರ, ಅಯನ್ ಮಾಡಬೇಕಿದು. ಏನೇನು ನನಗೆ ಎಸೆನ್ಷಿಯಲ್ಸ್ ಏನೇನು ಬೇಕು, ಮೇಕಪ್ ಎಲ್ಲ ಅಲ್ಲೇ ಇರುತ್ತೆ, ಸೊ ಮಾಡ್ಕೋಬೋದು. ಅದನ್ನು ಬಿಟ್ಟು ಬೇರೆ ಏನೇನು ಬೇಕು ಅಂತ ನೋಡ್ಕೊಳ್ತಾ ಇದ್ದೀನಿ. ಒಂದ್ಸಲಿ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡ್ರೆ, ನಮ್ಮ ಅತ್ತೆ ಹೇಳಿದ್ದಾರೆ ಅಲ್ಲೇ ಬಂದು ರೆಡಿ ಆಗಿರಂತೆ. ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ ಅಲ್ಲಿರ್ಬೇಕು ನಾವು. ಸೊ ಅವ್ರನ್ನೂ ರೆಡಿ ಮಾಡಬೇಕು ಅನ್ನೋ ಪ್ಲ್ಯಾನ್ಸ್ ಇದೆ. ಸೊ ಅವ್ರ ಅಕ್ಕನ ಮತ್ತು ಅವ್ರ ಅಣ್ಣ ಹೆಂಡ್ತಿನ ಮತ್ತು ನಮ್ಮ ಅತ್ತೆನ ಮೂವರನ್ನೂ ರೆಡಿ ಮಾಡಬೇಕು. ಸೊ ನಾವು ಅಲ್ಲಿಗೆ ಹೋಗ್ಬೇಕಲ್ವಾ, ನಾರ್ಮಲ್ ಡ್ರೆಸ್ಸಸ್ಸಲ್ಲೇ ಹೋಗ್ತೀವಿ. ಅದಾದಮೇಲೆ ನಾವು ಅಲ್ಲೋಗಿ ಅವ್ರನ್ನ ರೆಡಿ ಮಾಡೋದು. ಅದಕ್ಕಾಗಿ ಈಗ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಏನೇನು ಬೇಕೋ ಎತ್ತಿಟ್ಕೊಳ್ತಾ ಇದ್ದೀನಿ. ಫಸ್ಟ್ ಇದನ್ನು ಅಯನ್ ಮಾಡಿ ಮುಗಿಸಿ ಆಮೇಲೆ ನನಗೆ ಏನೇನು ಬೇಕೋ ಅದನ್ನ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ನಾನು ನೀಟಾಗಿ ಫೇಸ್ ಹೇರ್ನೆಲ್ಲ ರಿಮೂವ್ ಮಾಡಬೇಕು. ಇಲ್ಲ ಅಂತಂದರೆ ಇವಾಗ ನೀವು ನೋಡ್ತಾ ಇದ್ದೀರಲ್ವ ವಿಡಿಯೋದಲ್ಲಿ, ಏನೂ ಕಾಣಿಸಲ್ಲ. ಈಗ ಹತ್ರ ಮಾಡ್ತೀನಿ ನೋಡಿ, ಕಾಣಿಸ್ತಿದ್ಯಾ? ಹೋಪ್ಫುಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಅಷ್ಟು ಕ್ಲಿಯರ್ ಇಲ್ಲ, ಈ ಥರ ನೋಡೋವಷ್ಟು ಕ್ಲಿಯರ್ ಇಲ್ಲ ಇಲ್ಲಿ. ಸೊ that ಅದನ್ನೆಲ್ಲ ಕ್ಲೀನಾಗಿ ಮಾಡ್ಕೋಬೇಕು. ಅದಾದಮೇಲೆ ಬೆಳಗ್ಗೆ ಒಂದು ಸಿಕ್ಸ್ ಓ ಕ್ಲಾಕ್ ಹಂಗೆದ್ದು ಫ್ರೆಶ್ ಅಪ್ ಆಗ್ತೀನಿ. ಆವಾಗ ಸ್ವಲ್ಪ ಫ್ರೆಶ್ನೆಸ್ ಇರುತ್ತೆ ಅಂದ್ಬಿಟ್ಟು ಆವಾಗಲೇ ರೆಡಿ ಆಗ್ತೀನಿ. ಇವಾಗ ಇಷ್ಟು ರೆಡಿ ಮಾಡಿಕೊಂಡು ಇಟ್ಕೊಳ್ತೀನಿ. So come join me, let's see ಬೆಳಗ್ಗೆ ಹೇಗಿರುತ್ತೆ ಅಂತ. ಸೊ ಇಷ್ಟೆಲ್ಲ ಮೆಸ್ ಇದೆ ಊರಬ್ಬ ಪರ್ಚೇಸಿಂಗು. ಬಟ್ ಊರಬ್ಬ ಮಾಡೋದೇ ಡೌಟಲ್ಲಿದೆ ಗೈಸ್. ಬಟ್ ನಾವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅವ್ರ್ಯಾರೋ ಎಕ್ಸ್ಪೈರ್ ಆಗಿರೋದ್ರಿಂದ ಊರಬ್ಬ ಮುಂದಕ್ಕೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಇನ್ನು ಅದೇನು ಮಾಡ್ತಾರೋ ಗೊತ್ತಿಲ್ಲ. Let's see. ಊರಬ್ಬಕ್ಕಾಗಿಲ್ಲ ಅಂದರೂ ಬಟ್ಟೆಗಳು ನಮ್ಮ ಮಾವ ಅವರು ಗುರುಪ್ರವೇಶಕ್ಕೆ ಒನ್ ಟೈಮ್ ಹಾಕ್ಕೊಳ್ಳೋದು, ಇನ್ನೊಂದು ಮಾವ ಗುರುಪ್ರವೇಶಕ್ಕೆ ಇನ್ನೊಂದು ಬಟ್ಟೆ ಹಾಕ್ಕೊಳ್ಳೋದು. ಸೊ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ತಲೆಯಲ್ಲಿ. ಸೊ ಮನೇಲೂ ಹೇಳಿದೆ, ಆಗಲಿ ಬಿಡು ಅಂತ ಹೇಳಿದ್ದಾರೆ. ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಇಷ್ಟೆಲ್ಲ ಪರ್ಚೇಸ್ ಮಾಡಿ ನಾವು ಏನೋ ಒಂದು ರೀಸನ್ ಉಟ್ಕೋಬೇಕಲ್ವಾ, ಅದಕ್ಕೆ ಸಮಾಧಾನ ಮಾಡ್ಕೊಂಡಿದ್ದೀವಿ, ಏನು ವೇಸ್ಟ್ ಆಗಲ್ಲ ಅಂತೇಳಿ. ಸೊ ಹೊಸ ಬಟ್ಟೆ ಇದ್ದರೆ ಏನು ವೇಸ್ಟ್ ಆಗಲ್ಲ. ಆದರೆ ಊರಬ್ಬ ಮಾಡಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಆಲ್ಮೋಸ್ಟ್ ಆಲ್ ಲೆವೆನ್ ಇಯರ್ಸ್ ಆಯಿತು, ಬಟ್ ಮಾಡಿಲ್ಲ. Let's see, hope for the best. ಈ ಫೇಶಿಯಲ್ ಕಿಟ್ ತರಿಸಿ ನಾನು ತುಂಬ ದಿನಗಳೇ ಆಗೋಗಿತ್ತು. ಆಲ್ಮೋಸ್ಟ್ ಆಲ್ ಸಿಕ್ಸ್ ಮಂತ್ಸ್ ಆಗಿರಬೇಕು, ಎಕ್ಸ್ಪೈರಿ ಆಗಿಲ್ಲ. ಸೊ ಫೇಶಿಯಲ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. It's just dragon fruit facial ಅಂತ ಹೇಳಿ. Let's try. So guys, face wash ಮಾಡ್ಕೊಂಡು ಬಂದಿದ್ದೀನಿ ಈಗ. ಸೊ ನನಗೆ ಜ್ವರ ಏನಾದರೂ ಬಂತಂದರೆ ಇಲ್ಲೆಲ್ಲ ಬ್ಲ್ಯಾಕ್ ಆಗ್ಬಿಡುತ್ತೆ. ಆಲ್ರೆಡಿ ಇರೋದು ಬ್ಲ್ಯಾಕ್, ಬ್ಲ್ಯಾಕ್ ಅಲ್ಲ ಡಾರ್ಕ್. ಎಸ್. ಸೊ ಇವಾಗ ಈ ನಾರ್ಮಲ್ ಮಾಯ್ಶ್ಚರೈಸರ್ ಲೋಶ್. ಸೊ ನಿಮ್ಮ ಹತ್ರ ಯಾವ ಮಾಯ್ಶ್ಚರೈಸರ್ ಇದೆಯೋ ಅದನ್ನು all over the face apply ಮಾಡಿಬಿಟ್ಟು, ಸೊ ಇದು ಜೆಂಟಲ್ ಆಗಿ ಅಪ್ಲೈ ಮಾಡಿ, ಸ್ವಲ್ಪ ಜಾಸ್ತಿನೇ ಅಪ್ಲೈ ಮಾಡಿ, ಅದು ಸ್ಲೈಡ್ ಆಗಬೇಕಲ್ವ ಅದಕ್ಕೆ. ಸೊ ನನಗೆ ತುಂಬ ಫೇಶಿಯಲ್ ಹೇರ್ ಇದೆ. ಸೊ ನಾನು ಯೂಸ್ ಮಾಡೋದು ಟಿಂಕಲ್ ಅಂತ ಬರುತ್ತಲ್ವ, ಅದನ್ನು ಯೂಸ್ ಮಾಡ್ತೀನಿ. So this is the one facial razors and ಇದು ಅಫೋರ್ಡಬಲ್ ಕೂಡ. ನಾನು ಬೇರೆನೂ ಯೂಸ್ ಮಾಡಿ ನೋಡಿದ್ದೀನಿ. ಸೊ ಸೇಮ್ ಎಲ್ಲ ಸೇಮ್ ಆಗಿ ವರ್ಕ್ ಮಾಡುತ್ತೆ ಅಂತ ನಂಗೆ ಅನಿಸ್ತು. ಸೊ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಅಫೋರ್ಡಬಲ್ ಕೂಡ, ನಿಮಗೆ ನಾರ್ಮಲ್ ಸ್ಟೋರ್ಸಲ್ಲಿ ಕೂಡ ಅವೈಲಬಲ್ ಇದೆ ಆ್ಯಂಡ್ ಆನ್ಲೈನ್ ಕೂಡ ಇದೆ. ಸೊ ನೋಡಿಕೊಂಡು ಬೈ ಮಾಡಿ.
ಸೊ ಜಸ್ಟ್ ಈ ಥರ ಮಾಡೋದಷ್ಟೇ. ನಂಗೆ ಸ್ವಲ್ಪ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಆಲ್ಮೋಸ್ಟ್ ಆಲ್ ಒನ್ ಇಯರಿಂದ ಮಾಡ್ತಾಯಿದ್ದೀನಿ, more than a year. So ನೋಡ್ತಿದ್ದೀರಲ್ವ, ಇಲ್ಲಿ ನೋ ಹಿಂಗೆ ನೋಡಿದಾಗ ನಿಮ್ಗೇನು ಅನಿಸಲ್ಲ. ಸೊ ಈ ಥರ ಬ್ಲೇಡ್ನ ಹಾಕಿದ್ಮೇಲೆ you can see ಎಷ್ಟಿದೆ ಅಂತ ಹೇಳಿ. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ ಇದನ್ನು ಮಾಡೋರು ಬಿಗಿನರ್ಸು. ಈ ಥರ ಟೈಟನ್ ಅಪ್ ಮಾಡಿಕೊಂಡು ಮಾಡ್ಕೊಳ್ಳಿ. I am sorry for the nails. So ನಾನು ತರಕಾರಿ ಎಲ್ಲ ಕಟ್ ಮಾಡ್ತೀನಿ ಮಮ್ಮಿಗೆ ಹೆಲ್ಪ್ ಮಾಡೋದ್ರಿಂದ, ಅದಕ್ಕಾಗಿ ಹಂಗಿದೆ ಅದು ಕಟ್ ಮಾಡಬೇಕು. I'll do it. ಒಂದು ಟಿಶ್ಯೂ ಅಥವಾ ಏನಾದರೂ ಟವಲ್ ಇಟ್ಕೊಂಡು ನೀಟಾಗಿ ನಾ ವೈಪ್ ಮಾಡ್ಕೊಳ್ಳಿ. ಸೊ ಕೆಲವೊಬ್ರು ಅನ್ಕೋಬೋದು I am just at home ಅಂತ. ಸೊ ನಾನು ಮನೆಯಲ್ಲಿ ಇರ್ಬೋದು, ಬಟ್ ನಮ್ಮ ಮಮ್ಮಿಗೆ ತುಂಬ ಹೆಲ್ಪ್ ಮಾಡ್ತೀನಿ. ಸೊ ಎಸ್, ನಮ್ಮ ಮಮ್ಮಿಗೆ ಹೋಟೆಲಲ್ಲಿ ಆಗಿರ್ಬೋದು, ಹೋಟ್ಲಲ್ಲಿ ನಾನು ಹೋಗಲ್ಲ, ಬಟ್ ಇಲ್ಲಿ ಮನೆಯಿಂದ ಏನೇನು ಹೆಲ್ಪ್ ಮಾಡೋಕ್ಕಾಗುತ್ತೋ I definitely help her. So Rashmi ಹೋದಾಗಂಟ help ಮಾಡ್ತೀನಿ. ಆಮೇಲೆ planning for something big, let's see. So ಏನೇ ಪ್ಲಾನ್ಸ್ ಇದ್ದರೂ ಅದನ್ನ ಯಾರಿಗೂ ಹೇಳಬಾರ್ದು, ಜಸ್ಟ್ ಸುಮ್ಮನೆ ಇದ್ಬಿಟ್ಟು ವರ್ಕ್ ಆದಮೇಲೆ ಅದನ್ನ ರಿವೀಲ್ ಮಾಡಬೇಕು. Let's see, ದೇವರು ನಮ್ಗೆ ಒಳ್ಳೇದು ಮಾಡಿದ್ರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀವಿ. ಆರಾಮ್ಸೆ ಇದನ್ನ ರಿಮೂವ್ ಮಾಡ್ಬೋದು, ಅಭ್ಯಾಸ ಆಗಬೇಕಷ್ಟೇ. ಬಿಗಿನರ್ಸು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಇಲ್ಲಿ ನೋಡಿದಾಗ ನಿಮ್ಗೇನು ಅನಿಸಿಲ್ಲಲ್ವಾ, ಈಗ ಎಷ್ಟು ಕ್ಲಿಯರಾಗಿದೆ ನೋಡಿ.
ಗೈಸ್, ಈಗ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ಆ್ಯಂಡ್ ಇವಾಗ ರೆಡಿ ಆಗಬೇಕು. ನಮ್ಮ ಮಾವ ಅವ್ರ ಜೊತೆನೇ ಹೋಗೋ ಪ್ಲ್ಯಾನ್ಸ್ ಇದೆ. ನಾನೇನು ಅಂದ್ಕೊಂಡೆ, ಗಾಡಿಯಲ್ಲಿ ಹೋಗ್ಬಿಡೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಫುಲ್ ಟ್ರಾಫಿಕ್ ಇರುತ್ತೆ ಅಂತ ಗೊತ್ತಾಯಿತು. ಅದಕ್ಕಾಗಿ ನಾವು ಈಗ ಕಾರಲ್ಲೇ ಹೋಗ್ತೀವಿ. ನಮ್ಮ ಮಾವ ಕರ್ಕೊಂಡು ಹೋಗ್ತಾರೆ. ಕಾರಲ್ಲೇ ಹೋಗ್ಬಿಟ್ಟು ಆಮೇಲೆ ಬರೋವಾಗ ಸೊ ನಮ್ಮ ಮಮ್ಮಿಯವರೆಲ್ಲ ಅಷ್ಟರಲ್ಲಿ ಬಂದಿರ್ತಾರೆ, ಅವ್ರ ಜೊತೆನೇ ಬರ್ತೀವಿ. ಸೊ ಈಗ ಹೋಗಿ ನಾನು ನನ್ನ ಸ್ಕಿನ್ ಕೇರ್ನ ಮುಗಿಸಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಬಂದು ಆದರೆ ಈ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಹೊಸ ವ್ಲಾಗ್ ಮಾಡಿ ಹಾಕ್ತೀನಿ. ಅಂದರೆ ಊರಬ್ಬದ್ದೇ ಸಪ್ರೇಟಾಗಿ ವಿಡಿಯೋನ ಹಾಕ್ತೀನಿ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಫ್ರೆಶ್ ಅಪ್ ಆಗಕ್ಕೆ ಹೋಗ್ತಾ ಇದ್ದಾರೆ ಇವಾಗ. Let's see ಈ ವ್ಲಾಗ್ ಹೇಗಿರುತ್ತೆ ಅಂತ ಹೇಳಿ. ಸೊ ಗಾಯನ ಎಲ್ಲ ಗಾಯನ ಫುಲ್ ಡ್ರೆಸ್ ಎಲ್ಲ ತೊಗೊಂಡಿದ್ದಾಳೆ, ಅವಳನ್ನು ಕೂಡ ರೆಡಿ ಮಾಡಿ ನಾವು ಕೂಡ ಡ್ರೆಸ್ ಎಲ್ಲ ತೊಗೊಂಡಿದ್ದೀನಿ. ಅಲ್ಲಿ ಹೋಗಿ ರೆಡಿಯಾಗಿ ಆಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಗೈಸ್. ಆ್ಯಂಡ್ ಆಲ್ಸೋ ತುಂಬ ಜನ ನನ್ನ ಕ್ವೆಶನ್ಸ್ ಕೇಳಿರೋದು ನನ್ನ ಸ್ಕಿನ್ ಕೇರ್ ಬಗ್ಗೆ, ಮುಂಚೆ ಇದ್ದಿದ್ದ ಸ್ಕಿನ್ಗೂ ಈಗಿರೋ ಸ್ಕಿನ್ಗೂ. ಸೊ ನಾನು ಯಾವುದೇ ಬೇರೆ ಪ್ರಾಡಕ್ಟ್ಸ್ ಹಾಕಿ ನನ್ನ ಸ್ಕಿನ್ ಏನು ಈ ಥರ ಆಗಿಲ್ಲ. ಜಸ್ಟ್ ನಾನು ನನ್ನ ಸ್ಕಿನ್ ಕೇರ್ನ ಫಾಲೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೆಲ್ದಿಯಾಗಿ ಏನೂ ತಿನ್ನಲ್ಲ, ನಿಮ್ಗೆ ಗೊತ್ತಿರೋದೇ ಅದು. ಆ್ಯಂಡ್ ಅದೊಂದು ಏಜು, ಅದಾದಮೇಲೆ ಆಟೋಮೆಟಿಕ್ಲಿ ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನನ್ನ ಸ್ಕಿನ್ನು ತುಂಬ ಕೆಟ್ಟದಾಗಿತ್ತು, ಇವಾಗ ಮಚ್ ಬೆಟರ್. ನಾನು ಯೂಸ್ ಮಾಡೋದು ಮಿನಿಮಲಿಸ್ಟ್ ಅವರ ಮಾಯ್ಶ್ಚರೈಸರ್ ಇದು. ಸೊ ಇದನ್ನೇ ಯೂಸ್ ಮಾಡ್ತೀನಿ ನಾನು. ಸೊ ತಿರ್ಗಾ ತಿರ್ಗಾ ಕೇಳ್ತಾ ಇದ್ದೀರಾ, ಅದಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಅಮೌಂಟ್ನೇ ತಗೋ. ಓ ಸೊ ಇದು ಏರ್ ತುಂಬ್ಕೊಂಬಿಟ್ಟಿರತ್ತಲ್ವ, ಅದಕ್ಕೆ ಆ ಥರ ಆಗುತ್ತೆ. So just my skin care is working so good on my skin, ಅದಕ್ಕೆ ಸ್ವಲ್ಪ ಚೆನ್ನಾಗಾಗಿದೆ. ಅದನ್ನು ಬಿಟ್ಟರೆ ಸ್ಪೆಷಲ್ ಆಗೇನಿಲ್ಲ.
ನಾನು ಯಾವುದೇ ಟೋನರ್ ಏನು ಅಪ್ಲೈ ಮಾಡಲ್ಲ. ಕ್ಲೆನ್ಸಿಂಗ್ ಆದಮೇಲೆ ಜಸ್ಟ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀನಿ. ಸಿ ಟಿ ಎಮ್ ಇರುತ್ತೆ. ಸಿ ಅಂದರೆ ಕ್ಲೆನ್ಸಿಂಗ್, ಅಂದರೆ ಫೇಸ್ ವಾಶ್, ಮೇಕಪ್ ರಿಮೂವ್ ಏನಿರುತ್ತೆ ಅದು. ಟೋನಿಂಗ್ ಅಂತಂದರೆ ಒಂದು ಲಿಕ್ವಿಡ್ ಕನ್ಸಿಸ್ಟೆನ್ಸಿ, ವಾಟರ್ ಕನ್ಸಿಸ್ಟೆನ್ಸಿ ಇರುತ್ತೆ ಅದು. ಜಸ್ಟ್ ನಿಮಗೆ ಪೋರ್ಸ್ ಇತ್ತು ಅಂತಂದರೆ ನೀವು ಅಪ್ಲೈ ಮಾಡಬೇಕು. ನನಗೆ ಪೋರ್ಸ್ ಇದೆ, ಬಟ್ ಏನಾಗುತ್ತೆ ಅಂದರೆ ನನಗೆ ಇಚ್ಚಿಂಗ್ ಆಗುತ್ತೆ. ಸೊ that ನಾನು ಟೀನ ಮಿಸ್ ಮಾಡಿದ್ದೀನಿ. ಆ್ಯಂಡ್ ಎಮ್ ಅಂದರೆ ಮಾಯ್ಶ್ಚರೈಸಿಂಗ್, ಎಸ್ ಅಂದರೆ ಎಸ್ ಬರಲ್ಲ ಅಲ್ಲಿ, ಸೊ ಎಸ್ ನಾವೇ ಸೇರಿಸ್ಕೋಬೇಕು. ಎಸ್ ಅಂತಂದರೆ ಸನ್ಸ್ಕ್ರೀನ್, ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು. ಇಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ನೀವು ಟೂ ರಿಂಗ್ ಟೂ ಫಿಂಗರ್ ರೂಲ್ನ ಫಾಲೋ ಮಾಡ್ತೀರಾ ಅಂತಂದರೆ ಅದನ್ನೂ ಮಾಡ್ಬೋದು.
ಈ ಒಳಗಡೆ ಒಂದು ಬಾಕ್ಸ್ ಹಾಕ್ಬೇಕಾಗುತ್ತೆ.
ಇಲ್ಲ ಅಂತಂದರೆ ತ್ರೀ ಕೂಡ ಇದೆ, ಅದೆಲ್ಲ ನಾನು ಯೂಸ್ ಮಾಡಲ್ಲ, ಇಷ್ಟು ಸಾಕು, ಮೋರ್ ದ್ಯಾನ್ ಎನಫ್. ಇದು ಹಂಗೆ ಇದ್ಬಿಡುತ್ತೆ ಗೈಸ್, ಇದೊಂಥರ ಜಸ್ಟ್ ಈ ಥರ ಅಪ್ಲೈ ಮಾಡ್ತೀರ ಅಷ್ಟೇ ಅಷ್ಟೇ ಗೈಸ್, ನಾನು ಇಷ್ಟೇ ಮಾಡೋದು. ಆದರೆ ನೀಟಾಗಿ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಮುಂಚೆ ಎಲ್ಲ ಗಬ್ ಗಬ್ಬಾಗಿ ಮಾಡ್ತಾಯಿದ್ದೆ, ಇವಾಗ ನೀಟಾಗಿ ಫಾಲೋ ಮಾಡ್ತೀನಿ ಅಷ್ಟೇ ಡಿಫ್ರೆನ್ಸ್. ಆವಾಗಿಂದಕ್ಕೂ ಇವಾಗಿಂದಕ್ಕೂ ಇಷ್ಟೇ ಗೈಸ್ ಡಿಫ್ರೆನ್ಸ್. ಸೊ ನೋಡಿ ಎಷ್ಟು ಗ್ಲೋಯಿಂಗ್ ಆಗಿಬಿಡುತ್ತೆ, ಅದು ಎಲ್ಲ ಡ್ರೈ ಆಗುತ್ತೆ. ಫ್ಯೂ ಸೆಕೆಂಡ್ಸ್ ವೆಯ್ಟ್ ಮಾಡಬೇಕು ಅಷ್ಟೇ. So yes, this is my skin. And lip balm ಬಂದು ಡಾಟ್ ಆ್ಯಂಡ್ ಕೀದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋದು. ಸೊ ಎಸ್ ಗೈಸ್, ಇಷ್ಟೇ ಮಾಡೋದು. ಸೊ ಟ್ರೈ ಮಾಡಿ, ವರ್ಕ್ ಆಯ್ತಂದರೆ ಡೆಫಿನೆಟ್ಲಿ ಗೋ ಫಾರ್ it. ನನ್ನ ನನ್ನ ಸ್ಕಿನ್ ಬಂದು ಆಯಿಲಿ ಸ್ಕಿನ್ ಆಯಿತಾ, ಸೊ ನನಗಿದು ವರ್ಕ್ ಆಗಿದೆ. ಸೊ ಎಲ್ಲರಿಗೂ ಇದೇ ವರ್ಕ್ ಆಗಬೇಕಂತೇನಿಲ್ಲ. Every skin is different and every body is different. So yes guys, ಈಗ ದೇವಸ್ಥಾನಕ್ಕೆ ಬಂದಿದ್ದೀನಿ, let's go.
ಅಡಿಗೆ ರಘುತ ರಾಮನೇ ನಿಲ್ಲು ಎಂದಿದೆ, ನಿಲ್ಲು ಎಂದಿದೆ.
ನಿಲ್ಲು ಎಂದಿದೆ ಜಲವ.
ಸೊ ಇಲ್ಲಿ ಮನೆ ಮುಂದೆನೇ ಇರೋದು, ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗಿದೆ. ದರ್ಶನ ಎಲ್ಲ ಮಾಡ್ಕೊಬಂದು ಆಮೇಲೆ ನಾವು ಕುರುಬರಳ್ಳಿಗೆ ಹೋದ್ವಿ. ಅಲ್ಲಿ ಕೂಡ ವೀಡಿಯೋ ಮಾಡಿದ್ದೀನಿ, ಆದಷ್ಟು ಟ್ರೈ ಮಾಡಿದ್ದೀನಿ ವೀಡಿಯೋ ಮಾಡೋಕ್ಕೆ. ಎಲ್ಲರೂ ಅಲ್ಲಿ ಓಕೆ ಕಂಫರ್ಟಬಲ್ ಆಗಿದ್ದರು, ಬಟ್ ಸ್ಟಿಲ್ ನಾನೇ ಅಷ್ಟೊಂದು ಕಂಫರ್ಟಬಲ್ ಆಗಿರಲಿಲ್ಲ ವೀಡಿಯೋ ಮಾಡೋಕ್ಕೆ, ಬಟ್ ಸ್ಟಿಲ್ ಟ್ರೈ ಮಾಡಿದ್ದೀನಿ. ಸೊ ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment. And ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Take care, bye, love you all.